ನಮಸ್ಕಾರ. ಒಂದಿನ ಸಮುದ್ರ ನದಿ ಕೇಳ್ತಂತ, ಅಲ್ಲ ನೀನ್ ಇರೋದೇ ಇಷ್ಟೇ ಇದಿ, ನೀನು ಅಷ್ಟಿದ್ರೂ ಬಹಳ ಸಿಹಿಯಾಗಿದೆಯಲ್ಲ, ಹೆಂಗದು ಸಾಧ್ಯ? ನಾನು ಅಗಾಧವಾಗಿನಿ, ಅಪಾರವಾಗಿದ್ದೀನಿ, ಆದ್ರೂ ಕೂಡ ನನ್ನಲ್ಲಿ ನಿನ್ನಲ್ಲಿರ್ತಕ್ಕಂಥ ಸಿಹಿ ನನ್ನಲ್ಲಿ ಇಲ್ಲಲ್ಲ, ಯಾಕ ಅಂತ ಕೇಳ್ತ. ಆಗ ನದಿ ಹೇಳ್ತದ ಸಮುದ್ರಕ್ಕ, ನೋಡ್ ಅಣ್ಣ, ನಾನು ಹರಿತಾ ಇರ್ತೀನಿ, ನನ್ನೊಂದಿಗೆ ಎಲ್ಲರನ್ನ ಸೇರಿಸ್ಕೊಳ್ತೀನಿ ಮತ್ತು ನಾನು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕಂತೇಳಿ ನನ್ನ ಆಸೆ, ಹಾಗಾಗಿ ನಾನು ಸಿಹಿಯಾಗೀನಿ ಅಂತ ಆ ನದಿ ಉತ್ತರ ಕೊಡ್ತದ. ನದಿಯ ಉತ್ತರ ಕೇಳಿ ಸಮುದ್ರಕ್ಕ ಖುಷಿ ಆಗ್ತದ. ಸಮುದ್ರ ನೋಡಲು ಚಂದ, ಸಮುದ್ರ ನೋಡಲು ಬಹಳ ದೊಡ್ಡದು, ಅಪಾರವಾದದ್ದು ಮತ್ತು ಸಮುದ್ರದಲ್ಲಿ ಸಾಕಷ್ಟು ನೀರು ತುಂಬಿಕೊಂಡದ, ಸಾಕಷ್ಟು ಜಲಚರಗಳಿಗೆ ಆಶ್ರಯ ನೀಡ್ಯದ. ಆದರೆ ಸಮುದ್ರದ ನೀರು ಮಾತ್ರ ನಮ್ಮ ಕೃಷಿಗೆ ಬಳಕೆ ಮಾಡಲು ಸಾಧ್ಯ ಇಲ್ಲ. ನಾವು ಪ್ರಾಣಿಗಳು ಕುಡಿಯೋಕ್ಕೂ ಅದು ಸಾಧ್ಯ ಇಲ್ಲ. ಸಮುದ್ರ ಜೀವಿಗಳಿಗೆ ಅದು ಸರಿ, ಆದರೆ ನಮ್ಮ ಭೂವಾಸಿಗಳಿಗೆ ಸಮುದ್ರದ ನೀರು ಆಗಿ ಬರೋದಿಲ್ಲ. ನಮ್ದು ಏನಿದ್ರು ಮತ್ತ ನದಿ, ಕೆರೆ, ನಾಲೆಗಳ ನೀರೇ ಬೇಕಾಗ್ತದೆ. ಆ ಸಮುದ್ರ ಹೋಲಿಸಿದ್ರ ಇದು ನದಿ, ಕೆರೆ, ನಾಲೆಗಳ ನೀರೆಲ್ಲ ಅತ್ಯಲ್ಪ ಅತ್ಯಲ್ಪ ಆದ್ರೂ ಕೂಡ ಅತ್ಯಂತ ಉಪಯೋಗಿಯಾದದ್ದು. ಸಮುದ್ರಕ್ಕಿಂತಲೂ ಹೆಚ್ಚಿನ ಉಪಯೋಗಕರ ಆಗ್ಯದ ಯಾವುದು? ನದಿ. ಯಾಕಂದ್ರ ಅದ ನದಿ ತನ್ನನ್ನ ತಾನು ಎಲ್ಲರಿಗೆ ಸಮರ್ಪಿಸ್ಕೊಳ್ತದ ಮತ್ತು ತನ್ನೊಂದಿಗೆ ಏನು ಬಂದ್ರೂ ತಗೊಂಡೋಗ್ತದ ಅದು. ಯಾವುದಕ್ಕೂ ಬ್ಯಾಡನಲ್ಲ, ಯಾವುದಕ್ಕೂ ಬೇಕು ಅನ್ನೋದಾಗ್ತದ. ಯಾರು ನದಿ ಹತ್ರ ಹೋಗಿ ನದಿ ಹತ್ರ ಬೊಗಸೆ ಹೊಡ್ತಾರ, ಆ ಬೊಗಸೆಯಲ್ಲಿ ತಾನು ತುಂಬಿಕೊಂಡು ಅವ್ರಿಗೆ ಬಾಯಾರಿಕೆಯನ್ನು ನೀಗಿಸ್ತದ. ಇದು ನದಿಯ ಸಿಹಿಯ ಗುಟ್ಟು. ಮತ್ತು ಎಲ್ಲವನ್ನ ತನ್ನೊಂದಿಗೆ ಸೇರಿಸ್ಕೊಳ್ಳೋದ್ರಿಂದಾಗಿ ನದಿ ಸಿಹಿ ಆಗ್ತದೆ. ಅದೇ ಸಮುದ್ರ, ಅದರಲ್ಲಿ ಚಲನೆ ಇಲ್ಲ, ಅದು ನಿಂತಲ್ಲಿ ನಿಂತದ. ಹಾಗಾಗಿ ಅದು ಉಪ್ಪಾಯಿಕೊಟ್ಟದ. ಈ ಸಮುದ್ರ ನದಿಗಳಿಂದ ನಮ್ಮ ಜೀವನಕ್ಕೆ ಸಾಕಷ್ಟು ಸಂದೇಶ ಸಿಕ್ತು. ಏನಂದ್ರೆ ನಾವು ನಿರಂತರವಾಗಿ ಚಲಿಸ್ತಾ ಇರಬೇಕು. ಚಲಿಸ್ತಾ ಇರೋದೇ ಜೀವನ. ಯಾವಾಗ ಚಲನೆ ನಿಂತು ಅಲ್ಲಿ ಜೀವನ ಮುಗೀತು ಅಂತ ಅರ್ಥ. ಈ ಉಸಿರಿನ ಚಲನೆಯಿಂದಲೇ ಈ ಜೀವನ ಇದೆ. ಯಾವಾಗ ಉಸಿರಿನ ಚಲನೆ ನಿಲ್ತದ ಅಲ್ಲಿ ಜೀವನ ಅನ್ನೋದನ್ನು ನಿಲ್ತದೆ. ಚಲನೆ ಅನ್ನೋದು ಬಹಳ ಮುಖ್ಯ. ಜೀವನ ಆ ಆಧಾರನೇ ಚಲನೆ. ಎಲ್ಲಿ ಚಲನೆ ಇದೆ ಅಲ್ಲಿ ಜೀವ ಇದೆ, ಜೀವನ ಇದೆ. ಎಲ್ಲಿ ಚಲನೆ ಇಲ್ಲ ಅಲ್ಲಿ ಎಲ್ಲವೂ ಮುಗಿದಿದೆ, ಸ್ಥಿರವಾಗಿ. ಚಲನೆ ಇದ್ದಲ್ಲಿ ಸಿಹಿ ಇದೆ, ಎಲ್ಲಿ ಚಲನೆ ಅದ ಅಲ್ಲಿ ಸಿಹಿ ಅದ. ಎಲ್ಲಿ ನಿಂತದ ಅಲ್ಲಿ ಕೊಳೆಯ. ರಾಡಿ ನೀರು ನೋಡ್ರಿ, ನಿಂತಲ್ಲಿ ನಿಂತದು ಅದು ಕೊಳಿತದ, ಹೊಲಸಾಗ್ತದ. ಯಾವ್ದು ಹರಿತಿರ್ತದ ಅದು ಶುದ್ಧವಾಗಿರ್ತದ, ಸಿಹಿಯಾಗಿರ್ತದ. ನಮ್ಮ ಜೀವನದಲ್ಲಿ ನಾವು ಹರ್ಕೊಂತ ಹೋಗ್ಬೇಕು. ನಿಂತಲ್ಲಿ ನಿಂತು ನಾವು ನಾರಕ್ ಶುರು ಆಗ್ತೀವಿ, ಬೇರೆಯವ್ರಿಗೆ ಬೇಸರ ಆಗಕ್ಕೆ ಶುರು ಆಗ್ತೀವಿ. ನಮ್ಮಲ್ಲಿ ಚಲನೆ ಇರಬೇಕು, ನಮ್ಮಲ್ಲಿ ಬದಲಾವಣೆ ಇರಬೇಕು, ಅಭಿವೃದ್ಧಿ ಕಡೆಗೆ ನಾವು ಹೋಗ್ಬೇಕು. ಚಲನೆ ಅಂದ್ರೆ ಮತ್ತ ಅವನತಿ ಕಡೆಗೆ ಅಲ್ಲ, ಅಭಿವೃದ್ಧಿ ಕಡೆಗೆ ಸಾಗ್ಬೇಕು ನಾವು. ಅಭಿವೃದ್ಧಿ ಕಡೆಗೆ ನಮ್ಮ ಚಲನೆ ಇರಬೇಕು. ನಾಲ್ಕು ಮಂದಿಗೆ ಪರೋಪಕಾರದ ಕೆಲಸಗಳನ್ನ ಮಾಡ್ಕೊಂತ ಹೋಗ್ಬೇಕು. ನಮ್ಮೊಂದಿಗೆ ಅನೇಕ ಜನರು ಕೊಡುಗೆಯನ್ನು ಕೊಡ್ತಾರೆ. ಆ ಎಲ್ಲಾ ಕೊಡುಗೆಗಳನ್ನ ನಾವು ಸ್ವೀಕರಿಸಿ ನಮ್ರರಾಗಿ ಮುಂದುವರಿತಾ ಹೋಗ್ಬೇಕು ನದಿಯಂತೆ. ಅಂದಾಗ ಮಾತ್ರ ನಾವು ಬಹಳ ಸಿಹಿ ಸಿಹಿಯಾದ ವ್ಯಕ್ತಿ ಆಗ್ತೀವಿ. ನಾಲ್ಕು ಜನರ ತೃಷೆಯನ್ನು ನೀಗಿಸುವಂತಹ ಸಾಮರ್ಥ್ಯ ನಮಗೂ ಬರ್ತದ. ನಾವು ಪಡ್ಕೊಂತೀವಿ, ಮತ್ತೊಬ್ರಿಗೆ ಹಂಚ್ತೀವಿ. ಇದೇ ಜೀವನ. ಕೇವಲ ಕೊಟ್ಟೆನೆಂಬ ಹಮ್ಮು ನಮ್ಗೆ ಎಂದೂ ಬರಬಾರ್ದು. ಯಾಕಂದ್ರೆ ನಾವು ಸಾಕಷ್ಟು ಜನರಿಂದ ಪಡ್ಕೊಂಡಿರ್ತೀವಿ, ಅದರಲ್ಲಿ ಸ್ವಲ್ಪ ಕೊಡ್ತಿರ್ತೀವಿ. ಆ ಸ್ವಲ್ಪ ಕೊಡೋದಕ್ಕಾಗಿ ನಾನು ಕೊಟ್ಟೆ, ನಾನು ಇದು ಮಾಡಿದೆ ಅಂತೇಳಿ ಅಹಂ ನಮ್ಮಲ್ಲಿ ಬರೋಂಗಿಲ್ಲ. ಹಮ್ಮು ಭೀಮುಗಳ ಬಿಟ್ಟು ಸರಳವಾಗಿ ಸಾಗ್ತಾ ಇರ್ಬೇಕಾಗ್ಯದಿಲ್ಲ ನಾವು. ಆ ಸರಳವಾಗಿ ಸಾಗುವುದನ್ನ ನಮ್ಮ ತಲೆಯಲ್ಲಿ ಯಾವಾಗ್ಲೂ ಇಟ್ಟು ಹೋಗ್ಬೇಕು ನಾವು. ಸ್ವಲ್ಪ ಅನುಕೂಲ ಆಯ್ತು ಅಂದ್ರೆ ನಾನು ಅನ್ನೋ ಭಾವ ನಮ್ಮಲ್ಲಿ ಹೆಡೆ ಎತ್ತಕ್ ಶುರುವಾಗ್ತದ. ಅದು ವಿಷದ ನಾಗರ ಇದ್ದ. ನಾನು ಎನ್ನುವ ಭಾವ ನಮ್ಮಲ್ಲಿ ಹೆಡೆ ಎತ್ತಿತು ಅಂದ್ರೆ ಅದು ವಿಷ ಕತ್ತಾ ಹೋಗ್ತದ, ನನ್ನ ಜೀವನ ನಾ ಸರ್ವನಾಶ ಮಾಡಿತ್ತು. ಹಾಗಾಗಬಾರ್ದು. ನಾನು ಎನ್ನುವ ಭಾವ ನಮ್ಮಲ್ಲಿ ಬರದಂತೆ ನೋಡಿಕೊಂಡು ನಮ್ಮಿಂದ ನಾವು ಜನ ಎಷ್ಟಾಗ್ತದ ಅಷ್ಟು ಉಪಯೋಗಕಾರಿ ಆಗ್ತಾ ಬದುಕಬೇಕು. ಯಾಕಂದ್ರೆ ನಾವು ಸಾಕಷ್ಟು ಸಾಕಷ್ಟು ಜನರಿಂದ ಸ್ವೀಕರಿಸಿರ್ತೀವಿ. ನಾನು ಯಾರ ಜನರಿಂದಲೂ ಏನು ಸ್ವೀಕರಿಸಲಾರ್ದೆ ನಾನು ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದೀನಿ ಅಂತ ನನ್ನ ಭಾವನೆ ಇರ್ತದ. ಆದ್ರೆ ನಾನು ತಿನ್ನುವ ಅನ್ನ ಒಬ್ಬ ರೈತನ ಶ್ರಮದ್ದು, ದುಡ್ಡು ಕೊಟ್ಟು ತಂದಿದ್ದೀನಿ ಅಂತೇಳಿ ಇರ್ಬೋದು. ಆದ್ರೆ ಆತ ಶ್ರಮ ಪಡದಿದ್ದರೆ ನನ್ನ ದುಡ್ಡನ್ನು ಏನು ಮಾಡೋಕ್ಕಾಗದು.
ಒಬ್ಬರ ಶ್ರಮದ ಮೇಲೆ ಇನ್ನೊಬ್ಬರ ಶ್ರಮ, ನಾವು ನಮ್ಮ ಶ್ರಮದ ಮೇಲೆ ಮತ್ತೊಬ್ಬರು ಅವಲಂಬನೆ ಆಗಿರ, ಇನ್ನೊಬ್ಬರ ಶ್ರಮದ ಮೇಲೆ ನಾವು ಅವಲಂಬನೆ ಆಗಿ. ಸೈನಿಕ ಗಡಿಯನ್ನು ಕಾಯ್ತಾ ಇದ್ದಿದ್ದಿಲ್ಲ, ನಾವು ಸುರಕ್ಷಿತವಾಗಿರುತ್ತೇ ಇಲ್ಲ. ನಾವು ಎಷ್ಟು ಚೆಂದಾಗಿ ಮಾತಾಡ್ಕೊಂತ ಇರ್ತಿದ್ದಿಲ್ಲ, ನೀವು ಎಷ್ಟು ಚೆಂದಾಗಿ ಕೇಳ್ಕೊಂತಾನೆ ಇರ್ತಿದ್ದಿಲ್ಲ. ಅವರ ಒಂದು ಕೊಡುಗೆ ನಮ್ಮ ಜೀವನಕ್ಕೆ ಪರೋಕ್ಷವಾಗಿ ಅದ. ರೈತನ ಕೊಡುಗೆ ಸಾಕಷ್ಟು ಅದ, ವ್ಯಾಪಾರಿಯ ಕೊಡುಗೆ ಸಾಕಷ್ಟು ಅದ, ಒಬ್ಬ ಕೈಗಾರಿಕೋದ್ಯಮಿಯ ಕೊಡುಗೆ ಸಾಕಷ್ಟು ಅದ. ನಮ್ಮ ಜೀವನ ಸ್ವತಂತ್ರ ಅಂತ ಇಲ್ಲ. ಸಾಕಷ್ಟು ಜನರನ್ನು ಸಾಕಷ್ಟು ಪಡೆದುಕೊಳ್ತೀವಿ, ಪಡೆದುಕೊಂಡಿದ್ದಕ್ಕೆ ನಮ್ಮಲ್ಲಿಂದ ಒಂದಿಷ್ಟು ಕೊಟ್ಟೋಗ್ತೀವಿ, ಇಲ್ಲ ಅಂತಲ್ಲ. ಇದಲ್ಲದೆ ಅದೆಷ್ಟೋ ಜನರಿಂದ ಉಪಕಾರವನ್ನ ಪಡ್ಕೊಳ್ತೀವಿ ನಾವು. ನಾವು ಕೂಡ ಪಡ್ಕೊಂಡಿದ್ರಲ್ಲಿ ಒಂದಿಷ್ಟು ಕೊಡ್ತಾ ಹೋಗ್ಬೇಕಾಗ್ತದ. ಆಗ ಮಾತ್ರ ಜೀವನ ಸೊಗಸಾಗಿರ್ತದ, ಸುಂದರವಾಗಿರ್ತದ. ಇಲ್ಲಾಂದ್ರ ಎಲ್ಲ ಕೆಟ್ಬಿಡ್ತದ. ನಾವು ನದಿಯಂತೆ ಸಿಹಿ ಆಗ್ಬೇಕು ಅಂದ್ರೆ ಸ್ವಲ್ಪ ಹಂಚ್ತಾ ಹೋಗ್ಬೇಕು, ಆ ಅವರಿಂದ ಹಂಗೆ ತಗೊಂತಾ ಹೋಗ್ಬೇಕಾಗ್ತದ. ಬರೀ ತಗೊಂತಾ ಹೋದ್ರ ನಡೆಯಲ್ಲ, ಹಂಚ್ತಾ ಹೋದಾಗ ಮಾತ್ರ ಸಿಹಿ ಆಗ್ತೈತಿ. ಧನ್ಯವಾದಗಳು.